ಸ್ಕಿನ್ ಇಚ್ಚಿಂಗಿಗೆ ಏನ್ ಮಾಡ್ಬೋದು ಅಂತ ಕೇಳ್ತಿದ್ದಾರೆ. ನೋಡಿ, ನಿಮ್ಮ ಸ್ಕಿನ್ ಅನ್ನ ಕಂಟ್ರೋಲ್ ಮಾಡೋದು ಲಂಗ್ಸ್. ಲಂಗ್ಸ್ ಕೋಲ್ಡ್ ಆಗೋದ್ರಿಂದಾನೇ ಸ್ಕಿನ್ ಇಚ್ಚಿಂಗ್ ಆಗೋದು. ಓಕೆ, ನೀವು ಬಲಗೈ ಕಿರುಬೆರಳು, ಇದು ಲಂಗ್ ಜಾಯಿಂಟ್, ಸ್ಕಿನ್ ಜಾಯಿಂಟ್, ಇವೆರಡು ಜಾಯಿಂಟ್ಗೆ ಫಸ್ಟ್ ಮೂರ್ ದಿನ ಬ್ಲಾಕ್ ಹಾಕಿ, ಅಲ್ಲಿ ಏನೇ ಇನ್ಫೆಕ್ಷನ್ ಇದ್ರೆ ಕ್ಲಿಯರ್ ಆಗುತ್ತೆ. ನಾಲ್ಕನೇ ದಿನ ಸ್ಕೈ ಬ್ಲೂ ಕಲರ್ ಹಾಕಿ, ಇಚ್ಚಿಂಗ್ ಕಮ್ಮಿ ಆಗುತ್ತೆ. ಮೂರ್ ದಿನ ಬ್ಲಾಕ್ ಹಾಕಿ, ಮೂರ್ ದಿನ ಸ್ಕೈ ಬ್ಲೂ ಹಾಕಿ, ಇಲ್ಲಿ ಇಚ್ಚಿಂಗ್ ಎಲ್ಲ ಕಮ್ಮಿ ಆಗ್ಬಿಡುತ್ತೆ. ಅದಾದ್ಮೇಲೆ ಆರ್ ದಿನ ಆದ್ಮೇಲೆ ಮೂರ್ ದಿನ ಪರ್ಪಲ್ ಹಾಕಿ. ಪರ್ಪಲ್ ಏನ್ ಮಾಡುತ್ತೆ ಅಂದ್ರೆ ನಿಮ್ ಸ್ಕಿನ್ ಅನ್ನ ಸ್ಮೂತ್ ಮಾಡುತ್ತೆ. ಅಲ್ಲಿ ಪ್ರಾಬ್ಲಮ್ ಸಾಲ್ವ್, ಮತ್ತೇನು ಬೇಕಾಗಿಲ್ಲ. ಈ ತರ ಕರಾರು ಒಕ್ಕಾಗಿ ಟ್ರೀಟ್ಮೆಂಟ್ ಪ್ರೋಟೋಕಾಲ್ಸ್ ನ ನಾವು TEM ಅಲ್ಲಿ ಹೇಳ್ಕೊಡ್ತೀವಿ. TEM ಯಾಕೆ ಆರ್ ತಿಂಗಳ ಟೈಮ್ ತಗೋತೀವಿ ಅಂದ್ರೆ, ನಿಮ್ಮನ್ನ ಅದೇನಂತೀವಲ್ಲ, ನೀವು ಸಾಮಾನ್ಯ ಮನುಷ್ಯ, ಸಾಮಾನ್ಯ ಮಹಿಳೆ ಆಗಿರ್ತೀರಾ before T M. After T M ಏನಾಗಿರ್ತೀರಾ ಗೊತ್ತಾ? ನೀವೊಬ್ಬ ಗುರು ಆಗಿರ್ತೀರಾ. ಹತ್ತಾರು ಜನಕ್ಕೆ ಮಾರ್ಗದರ್ಶನ ಮಾಡತಕ್ಕಂತ ಗುರುವಾಗಿ ಬದಲಾವಣೆ ಆಗ್ತೀರಾ. ಇದು ಸಾಮಾನ್ಯ ಮಾತಲ್ಲ. TEM ಕೋರ್ಸ್ ಮಾಡಿದ್ರೆ ಎಲ್ರೂ ಗುರುಗಳೇ. ಅವ್ರ ಹತ್ರ ಹೋಗಿ ಎಲ್ಲ ಹೇಳ್ತಾರೆ ಅವರು. ಆಹಾರದ ಬಗ್ಗೆ ಹೇಳ್ತಾರೆ, ಕಾಯಿಲೆ ಬಗ್ಗೆ ಹೇಳ್ತಾರೆ, ಜೀವನದ ಬಗ್ಗೆ ಹೇಳ್ತಾರೆ, ಎಮೋಷನ್ಸ್ ಬಗ್ಗೆ ಹೇಳ್ತಾರೆ. ಅಷ್ಟೊಂದು ಕಲ್ತ್ಕೊಂಡಿರ್ತಾರೆ.